ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಹಿರಿಯ ಬಂಡಾಯ ಸಾಹಿತಿಗಳಾದ ಜೆ.ಕಲೀಮ್ ಭಾಷಾ ಗುರುಗಳಿಗೆ ನುಡಿನಮನ ಹಾಗೂ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಜೆ.ಕಲೀಂ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸೂಚಿಸಿದರು. ಈ ಸಂದರ್ಭದಲ್ಲಿ ಹರಿಹರ ಮಾಜಿ ಕಾಂಗ್ರೆಸ್ ಶಾಸಕರಾದ ಎಸ್ ರಾಮಪ್ಪ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ಗೋವಿಂದರೆಡ್ಡಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ರಮೇಶ್ ಮಾನೆ, ನಗರ ಘಟಕ ಅಧ್ಯಕ್ಷ ಪ್ರೀತಂ ಬಾಬು, ಸಾಹಿತಿಗಳಾದ ಹುಲಿಕಟ್ಟಿ ಚನ್ನಬಸಪ್ಪ, ಹಿರಿಯ ಪತ್ರಕರ್ತರಾದ ಬಿ ಮದ್ದುಂ, ಕಾಂಗ್ರೆಸ್ ಮುಖಂಡ ಎಲ್ಬಿ ಹನುಮಂತಪ್ಪ, ಪಿ ಹನುಮಂತಪ್ಪ, ಸಿದ್ದಪ್ಪ, ರುದ್ರೇಶ್, ತಿಪ್ಪೇಶ್, ನಾಗರಾಜ್ ಕಾಳಿಂಗ, ರಸೂಲ್, ಶೇಖ್ ಅಲ್ತಾಫ್ ಭಾಗಿಯಾಗಿದ್ದರು. ವರದಿ SM Zakir, AB news Kannada, Harihara.
ವೇದಿಕೆಯ ಅಧ್ಯಕ್ಷರಾದ ರಮೇಶ್ ಅವರೇ ಮತ್ತು ಉಪಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರೇ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರೇ ಮತ್ತು ಸುದ್ದಿ ಮಾಧ್ಯಮ ಮಿತ್ರರೇ, ಇವತ್ತಿನ ದಿವಸ ಕಲಾಂ ಭಾಷೆ ಅವರು ತೀರ್ಕೊಂಡಂಥ ಮೂರನೇ ದಿವಸ.
ಆದಿ ಸಾಹಿತಿಗಳು
ಇವತ್ತು ದೊಡ್ಡ ಸಾಹಿತಿಗಳು, ನಮ್ಮ ಹರಿಹರಕ್ಕೆ ಹೆಸರಾದಂಥ ಸಾಹಿತಿಗಳು ಇವತ್ತು ಅವರಿಲ್ಲ ಅಂದರೆ ಈ ನಮನ ನುಡಿಯನ್ನು ಈ ದಿನ ನಾವು ಬೊಂಗಾಳೆ ಸರ್ಕಲ್ನಲ್ಲಿ ಪ್ರಥಮ ಬಾರಿಗೆ ಇವತ್ತು ನಾವು ಭಾಳ ಅದ್ಧೂರಿಯಾಗಿ ಎಲ್ಲ ಕನ್ನಡ ಸಾಹಿತಿಗಳನ್ನು ಒಂದು ಒಗ್ಗೂಡಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಎಲ್ಲರೂ ಸೇರಿ ಕಾರ್ಯಕ್ರಮ ಯಶಸ್ವಿ ಮಾಡಿದಿರಿ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ.
ಗುರುಗಳಾಗಿದ್ದಂಥವ್ರು. ಅಂಥ ಗುರುಗಳು ನಮಗೆ ಸಿಗೋದು ಭಾಳ ಕಷ್ಟ. ಎಲ್ಲದರಲ್ಲಿಯೂ ಕೂಡ ಅವರು ನಮ್ಮ ಪ್ರಾಮಾಣಿಕತೆಯನ್ನು ಮೆಚ್ಚಿದಂಥವ್ರು. ಕೆಲಸದಲ್ಲಿ, ಕಾರ್ಯದಲ್ಲಿ, ಮತ್ತು ಯಾವುದೇ ಯೋಜನೆ ಮಾಡೋದ್ರಲ್ಲಿ, ಮತ್ತೊಂದರಲ್ಲಿ ಭಾಳ ಹಿತವಾಗಿದ್ದರು, ಪ್ರಾಮಾಣಿಕವಾಗಿದ್ದರು ನಾಯಕತ್ವ. ಅಂಥವರು ನಮಗೆ ಅವ್ರ ಮನೆಗೆ ನಾವೆಲ್ಲ ಮೊನ್ನೆ 2ನೇ ತಾರೀಕು ಅವ್ರ ಮನೆ ಓಪನಿಂಗಿಗೆ ಅಂತ ಕರೆದಿದ್ರು, ನಾವೆಲ್ಲ ಹೋಗಿದ್ವಿ. ನಮ್ಗೆ ಅದೇ ಒಂದು ದೊಡ್ಡ ಔತಣ ಆಗಿ ಕಾಣ್ತದೆ.
ಇಲ್ಲಿ ಮುಂದೆ ಬರ್ರಿ, ಸರಿ ಎಲ್ಲರೂ ಬರ್ತಾರ, ಎಲ್ಲರೂ ಬರ್ತಾರೆ.
ಬಹುಶಃ ಅದು ಅವರ ಕೊನೆಯ ಅಂತಿಮವಾದಂಥ ದರ್ಶನ ಅಂತ ಏನೋ ಹಂಗೆ ಅನಿಸುತ್ತೆ ನನಗೆ.
ನೀವು
ಅದು ಭಗವಂತನ ಇಚ್ಛೆ ಏನಿತ್ತ ನಮ್ಗೆ ಗೊತ್ತಿಲ್ಲ. ಅದ್ರ ನೆಕ್ಸ್ಟ್ ಡೇನೇ ಅವರು ಅದೆಲ್ಲ ಮಾಡಿ ನಾವೆಲ್ಲ ಅವ್ರನ್ನ.
ಮತ್ತು ಕನ್ನಡದ ಅಭಿಮಾನಿಗಳೇ, ಕನ್ನಡ ಹಿರಿಯ ಬಂಡಾಯ ಸಾಹಿತ್ಯವರ ನಿಧನದ ನೋವನ್ನು ಇಡೀ ಎಲ್ಲ ಕನ್ನಡ ಅಭಿಮಾನಿಗಳನ್ನು ಇವತ್ತು ಕಂಬನಿಯನ್ನು ನುಡಿಯಂಥ ನೋವಾಗಿದೆ. ಯಾವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಪ್ರವೀಣ್ ಶೆಟ್ಟರು ಕೂಡ ನೊಂದ ಜೀವಿಗಳಿಗೆ ಧ್ವನಿ ಎತ್ತಂಥ ಕೆಲಸ ನಮ್ಮ ಕಲೀಂ ಭಾಷೆಯವರು ಕೂಡ ಯಾರೇ ಒಂದು ಕಷ್ಟ ಐತಿ ಅಂತ ಬಂದರೆ ಕಲೀಂ ಭಾಷೆಯವರು ಯಾವತ್ತೂ ಅನ್ನ ಕೈ ಮುಚ್ಚಿ ಕೊಡುವಂಥ ಕೆಲಸ ನಮ್ಮ ಕಲೀಂ ಭಾಷೆ ಸರ್ ಮಾಡ್ತಿದ್ರು. ಯಾವತ್ತೇ ಏನೋ ಒಂದು ಕಷ್ಟ ಅಂತಾದಾಗ ನಾಡು ನುಡಿಗೆಗೋಸ್ಕರ ತ್ಯಾಗ ಮಾಡಿದಂಥ ಸಾಹಿತಿಗಳು ಕನ್ನಡ ನಮ್ಮ ಕಲೀಂ ಭಾಷಾ ಗುರುಗಳು. ಅವ್ರಿಗೆ ಯಾವತ್ತೂ ಆತ್ಮಕ್ಕೆ ಶಾಂತಿ ಕೋರಲಿ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಗೆ ನಾಡು ಪ್ರಸಿದ್ಧಿ ಸಿಕ್ಕಿತ್ತು. ಹಲವಾರು ಪ್ರಸಿದ್ಧಿಗಳಂತ ತೊಗೊಂಡಿರೋದಂಥ ಯಾವತ್ತೂ ನನಗೆ ಇಂಥ ಪ್ರಸಿದ್ಧಿ ಸಿಕ್ಕಿದೆ ಅಂತ ಪಬ್ಲಿಸಿಟಿ ಮಾಡ್ಕೊಳ್ಳಿಲ್ಲ, ಯಾರಿಗೂ ಹೇಳ್ತಿದ್ದಿರಲಿಲ್ಲ. ನಾವು ಅಲೆಮರಿಕಾಯಾಗಿ ಅವ್ರನ್ನ ಕಾಣ್ತಿದ್ರು ಎಲ್ಲರ ಕಣ್ಣಿಗೂ. ಜಾತಿ ಧರ್ಮ ಇಲ್ಲದೆ ಅಂತೆ ನಮ್ಮ ಕಲೀಂ ಭಾಷಾ ಸರ್ ಕೂಡ ಅವರು ಹಾಕಿದ ದಾರಿಯನ್ನು ನಾವು ಕೂಡ ಈ ದಾರಿಯಲ್ಲಿ ನಡೀಬೇಕು ಅಂತೇಳಿ ಯಾವತ್ತೂ.
ಜೆ ಕಲೀಂ ಬಾಷಾ ಸಾಹೇಬರ ಇವತ್ತು ಹರಿಹರ ಮುಖ್ಯ ವೃತ್ತಿಯಲ್ಲಿ ಕಲೀಂ ಬಾಷಾ ಸಾಹೇಬರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು. ಹಿರಿಯ ಸಾಹಿತ್ಯಗಾರರಾಗಿದ್ದರು, ಅದೇ ರೀತಿ ಕನ್ನಡ ಪರ ಹೋರಾಟಗಾರರಾಗಿದ್ದರು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಒಬ್ಬ ಕನ್ನಡದ ಧ್ವನಿಯಾಗಿದ್ದರು. ವಿಶೇಷವಾಗಿ ಹರಿಹರದಲ್ಲಿ ಎಲ್ಲ ಭಾಷಾ ಹಾಗೂ ಎಲ್ಲ ವರ್ಗದವ್ರ ಜೊತೆಗೆ ಅವ್ರದ್ದೇ ಆದಂಥ ಒಂದು ಆತ್ಮೀಯತೆ, ಸೌಹಾರ್ದತೆಯನ್ನು ಹೊಂದಿತ್ತು. ಅದೇ ರೀತಿ ಇವತ್ತು ನಮ್ಮ ಕನ್ನಡ ಪರ ಸಂಘಟನೆ ಅಧ್ಯಕ್ಷರಾದಂತಹ ಮಾನೆ ಸಾಹೇಬರು, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಮಾನೆ ಸಾಹೇಬರು, ಅದೇ ರೀತಿ ಬಾಬು ಅವರು, ಸಿದ್ದಣ್ಣ ಅವರು, ನಮ್ಮ ಹಿರಿಯರಾದಂಥ ಮಗ್ದುಮ್ ಸಾಹೇಬರು, ಹಿರಿಯರು ಎಲ್ಲ ಸೇರಿ ಇವತ್ತು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಸಂಜೆ ಬಂಗಾಳಿ ವೃತ್ತಿಯಲ್ಲಿ ನಾನು ಮೊದಲನೇದಾಗಿ ಅವರೆಲ್ಲರಿಗೂ ಅಭಿನಂದನೆಗಳು ಹಾಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಇಂಥ ವ್ಯಕ್ತಿಯ ಒಂದು ನೆನಪು ಸ್ಮರಣೆಯ ಕಾರ್ಯಕ್ರಮ ಇವತ್ತು ನಿನ್ನೆ ಅವರ ನಿಧನವನ್ನು ಹೊಂದಿದ್ರು. ನಿಜಕ್ಕೂ ಹರಿಹರ ಒಂದು ನಮ್ಮ ಕನ್ನಡ ಪರ
ಸಾಹಿತಿಗಳು ಮತ್ತೆ ಸಾವಿರಾರು ಜನಕ್ಕೆ ವಿದ್ಯೆ ಕಲಿಸಿದಂಥ ಗುರುಗಳು ಇವತ್ತು ನಮ್ಮನ್ನು ಎಲ್ಲ ಅಗಲಿ ಹೋಗಿದ್ದಾರೆ. ಇವತ್ತು ದಿವಸ ರೈಲು ಪೆಟ್ಟಿಗೆಯ ಗುರುತಿಂದ ಇವತ್ತು ಅವ್ರಿಗೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಆ ಒಂದು ಏರ್ಪಾಟು ಮಾಡಿದಂಥ ರೈಲು ಪೆಟ್ಟಿಗೆ ಬಳಗದವ್ರಿಗೆ ಎಲ್ಲರಿಗೂ ಕೂಡ ಧನ್ಯವಾದ ಅಂತ ಹೇಳ್ತಾ, ಈ ಒಂದು ಅವರು ಭಾಳ ಭಾಳ ಒಳ್ಳೆಯ ಸಾಹಿತಿಗಳು. ಇವತ್ತು ನಮ್ಮ ಅಗಲಿ ನಮ್ಮ ನಿಮ್ಮೆಲ್ಲ ಅಗಲಿ ಹೋಗಿದ್ರಿಂದ ಭಾಳ ದುಃಖಭರಿತವಾಗಿದ್ದೇನೆ. ಒಂದು ದಿವಸ ಮುಂಚೆ ಅವ್ರ ಮನೆ ಓಪನಿಂಗ್ ಹೋಗಿದ್ವಿ. ಮನೆ ಓಪನಿಂಗ್ ಹೋಗಿ ಎಲ್ಲ ಸನ್ಮಾನ ಗಿನ್ಮಾನ ಮಾಡಿ ಅವರು ಮನೆ ಎಲ್ಲ ಮನೆ ನೋಡ್ಕೊಂಡು ಮಾರನೇ ದಿವಸ ಅವರು ಶವ ಆಗಿಬಿಟ್ರು. ಹಂಗಾಗಿ ಭಾಳ ದುಃಖದ ಸಂಗತಿ. ಅವರಿಗೂ ಆ ದೇವರು.
ಅಂತೇಳಿ ಅವರ ಈ ಸಾಯೋ ಹಿಂದಿನ ದಿವಸ, ಸಾಯೋ ಹಿಂದಿನ ದಿವಸ ಅವರು ಎಲ್ಲರಿಗೂ ಕರೆದು ಅವರ ಗೃಹ ಪ್ರವೇಶ ಮಾಡಿದ್ದಾರೆ.
ಏ ರಾಮಪ್ಪ ಅಂತಪ್ಪ, ರಾಮಪ್ಪ
ಮನೆಯಲ್ಲಿ ಗೃಹ ಪ್ರವೇಶ ಮಾಡಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆಯನ್ನು ಏರ್ಪಾಡು ಮಾಡಿದ್ದಾರೆ.
ಹೋಗ್ ಹೋಗ್ ಇರ್ಲಿ ಹೋಗ್.
ಅನ್ನ ಸಂತರ್ಪಣೆಯನ್ನು ಮಾಡಿ ಎಲ್ಲ ಅವರ ಸರ್ವಧರ್ಮದ ಜನಾಂಗವನ್ನು ಕರೆದು ಪ್ರೀತಿ ವಿಶ್ವಾಸದಿಂದ ಎಲ್ಲರಿಗೂ ಕೂಡ ಊಟವನ್ನು ಹಾಕಿ ಹಿಂದಿನ ದಿವಸ ಅವರು ಮರಣವನ್ನು ಹೊಂದಿದ್ದಾರೆ.
ನೋಡ, ಬಿಲ್ ತಗೊಂಡ್ ಇಲ್ಲಿ ಬ್ರಿಡ್ಜ್ ಅಡಿಗೆ ಬರ್ರಿ.
ಅವರ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗಲಿ ಅಂತ ಹೇಳಿ ಈ ಸಮಯದಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಿದ್ದೀನಿ.